ವಿರಾಟ್ ಕೊಹ್ಲಿ ಗ್ರೌಂಡ್ ಅಲ್ಲಿ ಹೊಡಿತಾರೆ ಸಿಕ್ಸು, ನಾನು ನಿನ್ಗೆ ಮನ್ಸ್ ಕೊಡೋದು ಫಿಕ್ಸು.
ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ನಾನು ನಿನ್ನ ಅಭಿಮಾನಿ.
ನೆಕ್ಸ್ಟ್ ಲೆವೆಲ್ ಗುರು, ಇಂಥ ಹುಡುಗಿ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ಅವನ್ಗೆ I love you ಅಂತ ಹೇಳ್ತೀನಿ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೀನಿ.
ಯಾವ್ದೇನಾದ್ರೂ ಹಾಳಾಗ್ಲಿ, ನಾಯಿ ಬಾಲ ಸ್ಟ್ರೈಟ್ ಆಗ್ಲಿ.
ಇವ್ರೇನಕ್ಕೆ ಎದುರ್ಕೊಂಡು ಹೋದ್ರು? RCB fans strong ಆಗಿರ್ಬೇಕು.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ.
1, 2, 3, 4, 5.
ಸೋಲ್ತಾನೆ ಇರ್ತಾರಂತ ನಮ್ಮ ಟೀಮ್ನ ಬಿಟ್ಕೊಡಕ್ಕಾಗತ್ತಾ?
ಟಿಕೆಟ್ ಸಿಕ್ಕರೆ ಡೆಫಿನೆಟ್ಲಿ ಕರ್ಕೊಂಡು ಹೋಗ್ಬೋದು, ಅದು ದೊಡ್ಡದಲ್ಲ. RCBಗಿಂತ ಏನ್ ದೊಡ್ಡದಲ್ಲ, RCBಗಿಂತ ಏನ್ ದೊಡ್ಡದಲ್ಲ.
ಫ್ರೆಂಡ್ಶಿಪ್ ಬೇಕಾ, RCB ಬೇಕಾ?
RCB bro. ಸರಿ ಮಗ, ಬೇಜಾರು ಬೇಡ.
RCBನೂ ಬಿಡ್ಬೇಡಿ, ಫ್ರೆಂಡ್ನು ಬಿಡ್ಬೇಡಿ.
ಅಭಿಮಾನಿಗೆ ಸಲ್ಯೂಟು.
ಬರೀ ತಿನ್ನೋದು ಓಡಾಡೋದಲ್ಲ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ, ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ.
ಲೈಟು ಕಂಬಕ್ಕೆ ಸ್ಟಾರು ಕಟ್ತೀವಿ, ನಮ್ಮ ಊರಲ್ಲಿ ಸ್ಟಾರು ಆಯ್ತೀವಿ.
ತುಂಬಾ ದಿನ ಆದ್ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕೆ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಗೈಸ್, ಇವತ್ತು ಸೀನ್ ಏನು ಅಂದ್ರೆ, ಇವತ್ತು RCB match ನೋಡ್ಬೇಕು ಗ್ರೌಂಡ್ ಅಲ್ಲಿ. ನನ್ನ ಹತ್ರ ಟಿಕೆಟ್ ಇಲ್ಲ, ಕಾಸಿಲ್ಲ, ಬಟ್ ಆದ್ರೂ ಮ್ಯಾಚ್ ನೋಡಕ್ ಆಗುತ್ತೋ ಇಲ್ವೋ ಅನ್ನೋದೇ ಚಾಲೆಂಜು. ಚಾಲೆಂಜು ನಾನೇ ತಗೊಂಡಿರೋದು. RCB ಅಭಿಮಾನಿಗಳು ಪ್ರೀತಿನೂ ಕೊಡ್ತಾರೆ, ಪ್ರಾಣನೂ ಕೊಡ್ತಾರೆ. RCB ಅಭಿಮಾನಿಗಳಿಗೆ ಟಿಕೆಟ್ ಕೊಡಲ್ವಾ? ಸೊ ಇದೇ ಕಾನ್ಸೆಪ್ಟ್ ಅಲ್ಲಿ ಇವಾಗ ನಾನು ವಿಡಿಯೋ ಮಾಡ್ತಿರೋದು. ಅವರು ಟಿಕೆಟ್ ಕೊಟ್ರೆ ನಿಮ್ಗೆ ಮ್ಯಾಚ್ ನ ತೋರಿಸ್ತೀನಿ.
From Kerala, RCB fans. RCB fans, Virat Kohli.
ಕೇರಳದಿಂದ match ನೋಡಕ್ ಬಂದಿದ್ದಾರೆ. ಬೆಂಗಳೂರಲ್ಲಿ ಕನ್ನಡ ಹೇಳ್ಕೊಟ್ರೆ ಸೂಪರ್ ಆಗಿರುತ್ತೆ. ನನಗೆ ಕನ್ನಡ ತುಂಬಾ ಇಷ್ಟ.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು.
ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಇದೀನಿ. ಇಲ್ಲಿಂದ ಹೋಯ್ತಾ ಇದೀವಿ. ಎಲ್ಲ RCB fans ಬಂದಿದ್ದಾರೆ, ಎಲ್ಲ ನಗ್ತಾ ಇದಾರೆ.
ಬಿಡು ಬಿಡು ಬಿಡು, ಕದ್ದು ಕದ್ದು ನೋಡೋದನ್ನ.
ಯಾರಣ ಮಕ್ಳು ಮರಿ ಬಂದ್ರೆ ಇಲ್ಲಿ ಸಿಗ್ನಲ್ ಹಾಕಿದ್ಮೇಲೆ ನೀವು ಮುಂದೆ ಹೋಗ್ಬೇಕು. ಫುಲ್ ಟ್ರಾಫಿಕ್ ಅಲ್ಲಿ ನಾವು ನುಗ್ತಾ ಇದೀವಿ. ಮುಂದೆ ಒಂದೇ ಮಾತರ, ಈ ಸಲ ಕಪ್ ನಮ್ದೇ,
ಈ ಸಲ ಕಪ್ ನಮ್ದೇ.
ಸೊ ಗೈಸ್, ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೀನಿ.
ಯಾವ್ದೇನಾದ್ರೂ ಹಾಳಾಗ್ಲಿ, ನಾಯಿ ಬಾಲ ಸ್ಟ್ರೈಟ್ ಆಗ್ಲಿ.
ಇವ್ರೇನಕ್ಕೆ ಎದುರ್ಕೊಂಡು RCB fans strong ಆಗಿರ್ಬೇಕು.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ.
ಹೇಳ್ತೀನ, ನನ್ನ ಫ್ರೆಂಡು. RCB win ಆಗ್ಲಿ ಅಂತ. 1, 2, 3, 4, 5. 1, 2, 3, 4, 5, 6, 7, ಸಾಕು.
ಸೋಲ್ತಾನೆ ಇರ್ತಾರಂತ ನಮ್ಮ ಟೀಮ್ನ ಬಿಟ್ಕೊಡಕ್ಕಾಗತ್ತಾ?
ಹಾಯ್, ನಮಸ್ಕಾರ. ಇವರು ರೋಡ್ ದಾಟಕ್ಕೆ ಎದುರ್ಕೊಂತ ಇದಾರೆ. ಓ, ದಾಟ್ಬಿಟ್ರು. ರೋಡ್ ನ ಕ್ರಾಸ್ ಮಾಡ್ಬಿಟ್ಟು ಮುಂದೆ ಹೋಯ್ತಾ ಇದೀವಿ. Sir, good evening, how are you?
I am good.
You good? I am also good. Ticket ಇಲ್ದಿರ ನಾನು ಮ್ಯಾಚ್ ನೋಡಕ್ ಆಗುತ್ತಾ ಆಗಲ್ವಾ?
ಆಗುತ್ತೆ.
ಹೆಂಗೆ?
ರಿಕ್ವೆಸ್ಟ್ ಮಾಡಿ, ಯಾರನ್ನಾದ್ರೂ ದೊಡ್ಡ ಮನ್ಸಿರೋರು ಕೊಡ್ತಾರೆ.
ನಮ್ಮ ಹುಡ್ಗ ಹೇಳ್ದಂಗೆ ರಿಕ್ವೆಸ್ಟ್ ಮಾಡೋಣ ಬನ್ನಿ. 4:50, 6:30, 7 ಗಂಟೆ ಒಳಗಡೆ ನಾನು ಮ್ಯಾಚ್ ನೋಡಕ್ ಹೋಗ್ಬೇಕು, ಆಗುತ್ತಾ?
ಬರೀ ತಿನ್ನೋದು ಓಡಾಡೋದಲ್ಲ. RCB match ಇದೆ ಇವತ್ತು, ನಿನ್ಗೆ ಗೊತ್ತಾದು? ಗೊತ್ತಿದ್ರೆ ಹೋಗಿ ಕೆಲಸ ಮಾಡು, ಮತ್ತೆ ತಿನ್ನಾಕ್ ಬಂದಿದ್ದೀಯಲ್ಲಿ, ತಿನ್ನಾಕ್ ಬಂದಿದ್ದೀಯಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದೇ ಮಾತು, ಏನೇ ಮಾತಾಡಿದ್ರು ಸ್ಟ್ರೈಟ್. ಯಾಕಂದ್ರೆ ಇವತ್ತು RCB ಗೆಲ್ಲುತ್ತೆ. ಯಾವ ಮಟ್ಟಕ್ಕೆ ಗೆಲ್ಲುತ್ತೆ ಅಂದ್ರೆ ಎಕ್ಸ್ಟ್ರಾರ್ಡಿನರಿ ಗೆಲ್ಲುತ್ತೆ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ಟಿಕೆಟ್ ಇಲ್ದಿರಾ ಗ್ರೌಂಡ್ ಅಲ್ಲಿ ಮ್ಯಾಚ್ ನೋಡಕ್ ಆಗುತ್ತಾ?
ಆಗುತ್ತೆ.
ಹೆಂಗೆ ಸರ್?
ಅಭಿಮಾನಿಗಳು ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಗಲ್ಲ. ನೋಡ್ಬೇಕಾದ್ರೆ ಅದ್ರ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡ್ಬೇಕಷ್ಟೇ. ನೀವು ಲೈವ್ ನೋಡ್ತಿದ್ದೀರಾ, ಮೊಬೈಲ್ ಅಲ್ಲಿ ನೋಡ್ತೀರಾ, ಅದನ್ನ ಹೇಳಿ.
ಸರ್, ಗ್ರೌಂಡ್ ಅಲ್ಲಿ ಸರ್.
ಗ್ರೌಂಡ್ ಅಲ್ಲ, ಆಗಲ್ಲ.
ಮ್ಯಾಚ್ ನೋಡಕ್ಕಾಗತ್ತೆ, ಟಿಕೆಟ್ ಇಲ್ಲ ಅಂದ್ರೆ ಲೈವ್ ನೋಡಕ್ಕಾಗಲ್ಲ. ಟಿಕೆಟ್ ಸಿಕ್ಕರೆ ಡೆಫಿನೆಟ್ಲಿ ಕರ್ಕೊಂಡು ಹೋಗ್ಬೋದು, ಅದು ದೊಡ್ಡದಲ್ಲ. RCBಗಿಂತ ಏನ್ ದೊಡ್ಡದಲ್ಲ, RCBಗಿಂತ ಏನ್ ದೊಡ್ಡದಲ್ಲ.
ನಿಮ್ಮ ಹತ್ರ ಟಿಕೆಟ್ ಇದೆಯಾ? ಇವಾಗ ನಾನು RCB fan. ಇವಾಗ RCB ಅಭಿಮಾನಿಗಳಿಗೆ ಒಂದು ಟಿಕೆಟ್ ಕೊಡ್ತೀರಾ? ಮೊಬೈಲ್ ಅಲ್ಲಿ ನೋಡ್ಕೊಳ್ಳಿ, ಮೊಬೈಲ್ ಅಲ್ಲಿ ನೋಡ್ಕೊಳ್ಳಿ.
ವಿಷಯ ಅಯ್ಯಯ್ಯೋ, ಬುಡ್ಬುಡಿಕೆ ಇಟ್ನಲ್ಲಪ್ಪ ಬಗ್ನಿ ಗುಟ್ಟು.
ಕಣ ಕಣದಲ್ಲೂ RCB.
RCBಗೋಸ್ಕರ ಪ್ರಾಣ ಕೊಡ್ತೀರಾ?
ಖಂಡಿತ.
ಏನ್ ಬೇಕಾದ್ರೂ ಕೊಡ್ತೀರಾ?
ಹೌದು.
ಇವತ್ತು ನಂಗೊಂದು ಟಿಕೆಟ್ ಕೊಡಿ.
ನಮ್ಮ ಹತ್ರ ಯಾವ್ದು ಎರಡು.
ಹೆಂಗ್ ಕಂಡಿಡಿದ್ರಿ?
ಕಣ್ ಮುಂದೆ ತಗೊಂಬಂದ್ಬಿಟ್ಟು ಇಷ್ಟೊಂದು ಅಳ್ಳಾಡ್ಸಿದ್ರೆ ಗೊತ್ತಾಗಲ್ವಾ ಅಂಕಲ್?
ಫ್ರೆಂಡ್ಶಿಪ್ ಬೇಕಾ, RCB ಬೇಕಾ?
RCB bro. ಸರಿ ಮಗ, ಬೇಜಾರು ಬೇಡ.
RCBನೂ ಬಿಡ್ಬೇಡಿ, ಫ್ರೆಂಡ್ನೂ ಬಿಡ್ಬೇಡಿ.
ಅಭಿಮಾನಿಗೆ ಸಲ್ಯೂಟು, ಯಾರೇ ಇರಲಿ ಯಾರೇ.
ಹಲೋ ಮ್ಯಾಮ್, ನಮಸ್ಕಾರ. Your good name? ನಮ್ಮನೆ ದೀಪ ಅನ್ಸೋದು ನೀವೇನಾ? ನಾನು RCB fan. I love you.
RCB is love, RCB is loyalty, RCB is craze, RCB is everything.
ನೀವು ನೋಡಕ್ಕಿದ್ದೀರಾ ಮುದ್ದಾಗಿ, ರಾತ್ರಿ ಬರ್ತೀನಿ ನಾನು ಕನ್ಸಲ್ಲಿ ಮಸ್ತಾಗಿ.
ಬೇರೆಯವ್ರ ಕನ್ಸಿಗೆ ಹೋಗಿ ಸರ್, ನನ್ ಬೇಡ.
Emotional damage.
Ice cream ಚೆನ್ನಾಗಿದ್ಯಾ? ನಾನ್ ಚೆನ್ನಾಗಿದ್ದೀನಾ?
ಬೆಂಗಳೂರು ಚೆನ್ನಾಗಿದೆ, ಬೆಂಗಳೂರು ಚೆನ್ನಾಗಿದೆ.
ನಂಗೊಂದು RCB ticket ಕೊಡ್ತೀರಾ?
ಕೊಡೋಣ ಸರ್. ಅದು ಏನು ಸರ್, ಅದೇನು ದೊಡ್ಡದ? ಜೀವಕ್ಕಿಂತ RCB ticket ದೊಡ್ಡದ?
ಸರ್, ಕೊಡ್ತೀರಾ ಇಲ್ಲ?
ಖಂಡಿತ ಕೊಡ್ತೀವ್ರಿ. ಯಾವ ಟಿಕೆಟ್ ಬೇಕು ಹೇಳಿ ನಿಮ್ಗೆ? ಯಾವ ಲಾಂಚಲ್ಲಿ ಕುತ್ಕೊಂಡು ನೋಡ್ಸ್ಬೇಕು?
ಎಲ್ಲ ಒಂದ್ ಕಡೆ ಒಟ್ಟಲ್ಲಿ ಒಂದು ಟಿಕೆಟ್.
ಹೊಡಿತಾ ಹೊಡಿಯೋದ್ ನೋಡ್ಸೋಣ ಬನ್ನಿ, ಖಂಡಿತ ಕೊಡೋಣ.
ಸೀರಿಯಸ್ ಆಗಿ ಹೇಳ್ತಾ ಇರೋದು. ಇವಾಗ ಒಂದು ಟಿಕೆಟ್ ಇದೆಯಾ?
ಇಲ್ಲ ಬಾಸ್, ಒಂದೇ ಇರೋದು, ಒಂದೇ ಇರೋದು.
ಸೊ ನಿಮ್ಮ ಹತ್ರ ಎಕ್ಸ್ಟ್ರಾ ಟಿಕೆಟ್ ಇದ್ರೆ ಕೊಡ್ತೀರಾ?
ಕೊಡ್ತೀನಿ ಬ್ರೋ, ಕೊಡ್ತೀನಿ ಬ್ರೋ. ನನ್ನ ಹತ್ರ ಇಲ್ಲ, ಫ್ರೆಂಡ್ ಹತ್ರ ಇದೆ. ಅವ್ನು ಬರ್ತಾನೆ, ಬಂದ್ಮೇಲೆ ಕೊಡ್ತೀನಿ.
ನೋಡಿ, ಅಲ್ಲಿ ಫೋನಲ್ಲಿ ಮಾತಾಡ್ತಾ ಇದಾರೆ. ನಮ್ ಬ್ರೋ ಎಲ್ಲೋದ್ರೋ ಗೊತ್ತಿಲ್ಲ. ಸೀರಿಯಸ್ ಆಗಿ ಹೇಳೋ ತರಾನೇ ಹೇಳಿದ್ರು, ಬಟ್ ಗ್ಯಾಪ್ ಅಲ್ಲಿ ಬಿಟ್ಟೋಗ್ಬಿಟ್ರು. ಏನು ಬೇಜಾರಿಲ್ಲ ಬ್ರೋ. ಇವಾಗ RCB ಗೆಲ್ಬೇಕು ಅಂದ್ರೆ ನೀವು 5 ಬಸ್ಗೆ ಹೊಡಿಬೇಕು.
ಜೋಗಿ ಬಂದ ನಿಲ್ಲಂಗಿಲ್ಲ ಓಡಲೇ.
ಓಡೋದ್ರು. ನಮ್ಮ RCB team Chinnaswamy ಸ್ಟೇಡಿಯಂಗೆ ಹೋಗ್ತಾ ಇದ್ದಾರೆ. RCB management ಅವ್ರ ಹಿಂದೆನೆ ಹೋಗ್ತಾ ಇದ್ದಾರೆ.
ಬ್ರೋ, ನಿನಗೆ ಇವಾಗ ಒಂದು ಚಾಲೆಂಜ್ ಕೊಡ್ತೀನಿ. ಏನಪ್ಪಾ ಅಂದ್ರೆ, ಇವಾಗ ಸಿಗ್ನಲ್ ನಿಂತಿದೆ, ಓಡ್ಕೊಂಡು ಓಡ್ಕೊಂಡು ಈ ಸಲ ಕಪ್ ನಮ್ದೆ ಅಂತ ಹೇಳು ಬ್ರೋ. ಈ ತರ ಸಿಗ್ನಲ್ ಇದೆ.
ಚಾಲೆಂಜ್ ಕೊಟ್ಟಿದ್ದಾರೆ, ಮಾಡ್ತೀನಿ ಬನ್ನಿ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಚಾಲೆಂಜ್ ನ ಕಂಪ್ಲೀಟ್ ಮಾಡಿದ್ದಾರೆ. ಎಸ್ ಬ್ರೋ, ತುಂಬಾ ಓಡ್ಕೊಂಡ್ಬಂದು ಈ ಸಲ ಕಪ್ ನಮ್ದೇ ಅಂತ ಹೇಳಿದ್ದಾರೆ.
ನೆಕ್ಸ್ಟ್ ಚಾಲೆಂಜು ನಿಮಗ್ ಕೊಡ್ತೀನಿ.
Okay bro.
RCB Jersey ಮಾಡ್ತಾ ಇರ್ತಾರಲ್ವಾ, ಅವ್ರ ಹತ್ರ ಈಸ್ಕೊಂಡು ಓಡೋಗ್ ಬಿಡ್ಬೇಕು. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ, ಜಸ್ಟ್ ಫಾರ್ ಫನ್.
ಅಕ್ಕ, ಎಷ್ಟಕ್ಕ ಒಂದು?
200.
ಅಕ್ಕ, ನಾನು ಬರ್ಲಾ? ಬಾಯ್.
ಬಾಯ್ ಬಾಯ್, ಟಾಟಾ.
ಇಲ್ಲ ಅಕ್ಕ, ಸಾರಿ, ತಮಾಷೆ ಮಾಡಿದ್ದು. Challenge completed. ಇವಾಗ ನಿಮಗೆ ಅದೇ ಚಾಲೆಂಜ್ ಕೊಡ್ತಾ ಇದ್ದೀನಿ. ಜೆರ್ಸಿ ಇಸ್ಕೊಂಡು ಓಡೋಗ್ಬಿಡ್ಬೇಕು ಅವ್ರ ಹತ್ರ. ನೋಡೋಣ.
5 ಜೆರ್ಸಿ ಕೊಡಿ, ಯಾವ್ದಾದ್ರು ಸರಿ. 5 ಇಚ್ಚಿಂಡವಾ? ಸಾರಿ.
A few minutes later.
ಇವತ್ತು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದು ಮಲ್ಲಿಕಾರ್ಜುನ್ ಅವರು. ನೀವೇನ್ ಹೇಳ್ತೀರಾ RCB ಬಗ್ಗೆ?
ಪ್ರತಿ ಮ್ಯಾಚು ಹೋಗ್ತಾ ಇದ್ದೆ, ಎಲ್ಲ ಸೋಲ್ತಾ ಇದ್ರು. ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಬೈತಾ ಇದ್ರು. ಇವತ್ತು ಪಕ್ಕ ಗೆಲ್ಸ್ಕೊಂಡ್ ಬರೋಣ ಅಂತ ಹೋಯ್ತಾ ಇದೀನಿ. ನನಗೆ ಒಂದೇ ಒಂದು ಟಿಕೆಟ್ ಸಿಕ್ಕಿರೋದು. ನಿಮಗೆ ಸಿಕ್ಕರೆ ಫೋನ್ ಮಾಡ್ತೀನಿ, ಖಂಡಿತ ನಿಮ್ನು ಕರ್ಕೊಂಡು ಹೋಗ್ತೀನಿ.
ನಾನು ಇವತ್ತು ಒಂದು ಚಾಲೆಂಜ್ ತಗೊಂಡಿದ್ದೆ, RCB ಅಭಿಮಾನಿಗಳ ಹತ್ರ ಟಿಕೆಟ್ ಇಸ್ಕೊಂಡು ನಾನು ಗ್ರೌಂಡ್ಗೆ ಹೋಗಿ ಮ್ಯಾಚ್ ನೋಡ್ತೀನಿ ಅಂತ. ನಾನು ತುಂಬಾ ಜನದ ಹತ್ರ ರಿಕ್ವೆಸ್ಟ್ ಮಾಡಿ ಟಿಕೆಟ್ ಕೇಳಿದೆ. ಕೆಲವರು ಕೊಡ್ತೀನಿ ಅನ್ಬಿಟ್ಟು ಕಾಗೆ ಹಾರಿಸಿದ್ರು. ಸ್ವಲ್ಪ ಜನ ವಿಡಿಯೋನ ಹಾಕ್ಬೇಡ ಅಂತ ಹೇಳಿದ್ರು. ನಾನು ತಗೊಂಡಿರೋ ಚಾಲೆಂಜ್ ಅಲ್ಲಿ ನಾನೇ ಸೋತೋದೆ ಅನ್ಕೊಂಡೆ. RCB ಅಭಿಮಾನಿಗಳು ಸೋಲಲ್ಲ, ಸೋಲ್ಸೋದು ಇಲ್ಲ.
2 hours.
Hours later.
ಅಣ್ಣ, ಆನೆಸ್ಟಾಗಿ ಕೊಡ್ತೀರಾ?
100% ಕೊಡ್ತೀನಿ.
ಏನಕ್ಕೆ ಕೊಡ್ಬೇಕು ಅನ್ನಿಸ್ತಣ?
ನಿಮ್ಮ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಏನು ಮಾಡ್ತಿದ್ರಲ್ಲ, ಎಲ್ಲನೂ ಜನರಿಗೆ ಇನ್ಸ್ಪಿರೇಷನ್ ಆಗಿದೆ ಅದು. ಅದು ನೋಡಿ ಹುಡ್ಕೊಂಬಂದು ನಾನೇ ಕೊಡ್ತಾ ಇದ್ದೀನಿ. ಸುಮಾರು ಅರ್ಧ ಗಂಟೆ ಹುಡುಕಿದ್ದೀನಿ ನಾನು. ತಗೋ ಬ್ರೋ.
ಅಭಿಮಾನಿಗಳೇ ನಮ್ಮನೆ ದೇವ್ರು.
RCB fans ಯಾವುದಕ್ಕೂ ಕಮ್ಮಿ ಇಲ್ಲ. ಅವ್ರ ದುಡ್ಡಲ್ಲಿ ನನಗೆ ಇವತ್ತು ಟಿಕೆಟ್ ಇಸ್ಕೊಟ್ಟಿದ್ದಾರೆ. ಗ್ರೌಂಡ್ಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ಗೈಸ್, ಫೈನಲಿ ಗ್ರೌಂಡ್ಗೆ ಬಂದಿದ್ದೀನಿ. Love you. ನನಗೆ ಈ ಮಗುನ ನೋಡಿ ತುಂಬಾ ಖುಷಿ ಆಯ್ತು. ಗ್ರೌಂಡ್ಗೆ ಎರಡು ಹುಲಿಗಳು ಎಂಟ್ರಿ ಆಗಿದೆ. ಗೈಸ್, ನೆಕ್ಸ್ಟ್ ಲೆವೆಲ್ ಫೋರ್ ಹೊಡಿತಾ ಇದಾರೆ, ಬ್ಯಾಕ್ ಟು ಬ್ಯಾಕ್. ನಕ್ಕನ್ ಮುಟ್ ನೋಡ್ಕೊಬೇಕು. ಬರೀ ಕುಟ್ಟೋದು. ಗುರು, ವಿರಾಟ್ ಕೊಹ್ಲಿ 50 ಹೊಡ್ದ. ಪಕ್ಕಾ ಸೆಂಚುರಿ ಹೊಡಿತಾರೆ, ಬನ್ರಿ ನೋಡೋಣ.
ನಮ್ಮ ಟೀಮಿನ 100 ಆಗಿದೆ.
100 ಆಗಿದೆ, ವಿರಾಟ್ ಕೊಹ್ಲಿ 50 ಹೊಡೆದಿದ್ದಾರೆ. ಸೂಪರ್. ಗುರು, ಸಿಕ್ಸ್.
ಎಲ್ಲಕ್ಕಿಂತ ಶ್ರೇಷ್ಠವಾಗಿರೋದು ಗುರುಬಲ, ಎಲ್ಲಕ್ಕಿಂತ ಶ್ರೇಷ್ಠವಾಗಿರೋದು ಗುರುಬಲ. ಆದ್ರೆ ನಮ್ಮ RCBಗೆ ವಿಶೇಷವಾಗಿರೋದು ವಿರಾಟ್ ಬಲ.
Guys, six guys, six six six. Virat Kohli ಹೊಡೆದಿರೋದು, ಅದಕ್ಕೆ ಹಬ್ಬ ಮಾಡ್ತಾ ಇರೋದು.
ನಮ್ಮ ದೇವದತ್ ಪಡಿಕಲಿನ 50 ಸೆಲೆಬ್ರೇಟ್ ಮಾಡೋಣ. When I say super, you say Padikkal. Super! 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 15 overs up, Royal Challengers Bengaluru score ಆಗಿದೆ 156.
ಏ ಗುರು, ದೇವದತ್ ಪಡಿಕ್ಕಲ್ದು 50, ವಿರಾಟ್ ಕೊಹ್ಲಿದು 70, 100 ಹೊಡಿತಾರೆ. ಸೂಪರ್. ಇವಾಗ ಒಂದು ಸಿಕ್ಸ್ ಹೊಡಿತಾರೆ ನೋಡಿ, ಸಿಕ್ಸು.
Wicket down.
ಓ ಗೈಸ್, ನಮಸ್ಕಾರ. ಬಾಯಿಗೆ ಬರ್ಸಿ ನೆಕ್ಸ್ಟ್ ಲೆವೆಲ್ ಹೊಡೆದಿದ್ದಾರೆ.
ಲಾಸ್ಟ್ ಬಾಲ್ ಸಿಕ್ಸ್ ಬರುತ್ತೆ ಅಂತ ಎಕ್ಸೆಪ್ಟ್ ಮಾಡಿದ್ವಿ, ಆದ್ರೆ
ರನ್ಔಟ್ ಆಗ್ಬಿಟ್ರು, ಆತ್ರ ಬಿಟ್ಬಿಟ್ರು. ಪರವಾಗಿಲ್ಲ. 205, 206ಕ್ಕೆ ಪಿನ್ನು. ಕನ್ನಡ ಬರುತ್ತಾ? ಬರುತ್ತೆ. ಅದು ನಿನ್ ಫೇವರೇಟ್ ಬ್ಯಾಟ್ಸ್ಮನ್ ಯಾರು? ಸೊ ನಿಮಗೆ ಕನ್ನಡ ಬರುತ್ತಾ? ವಿರಾಟ್ ಕೊಹ್ಲಿ ಗ್ರೌಂಡ್ ಅಲ್ಲಿ ಹೊಡಿತಾರೆ ಸಿಕ್ಸು, ನಾನು ನಿನಗೆ ಮನ್ಸ್ ಕೊಡೋದು ಫಿಕ್ಸು.
ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ.
I love you guys. Next level, ಬೇರೆ ಲೆವೆಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತಂತೆ. ನೆಕ್ಸ್ಟ್ ಟೈಮ್ ಫುಲ್ ಕಲಿ.
Even before we get started with the chase,
Bye. Love you bro.
ನಾನು ನಿನ್ನ ಅಭಿಮಾನಿ.
ನೆಕ್ಸ್ಟ್ ಲೆವೆಲ್ ಗುರು. ಇಂಥ ಹುಡುಗಿ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಎಲ್ಲ ಹೇಳ್ತೀಯ bro? Hello, excuse me. ಮನೆ ಕೆಳಗಡೆ ಹೋಗೋಣ.
ಈ ಸಲ ಕಪ್ ನಮ್ದೇ.
Ball is over. We will do victory dance.
ಕಪ್ಪನ್ನೇ ಗೆದ್ಕೊಂಡ್ ಬಂದೆ ನಾನು CCL ಅಲ್ಲಿ.
ಫುಲ್ಲಾಗಿ ವಿಡಿಯೋ ನೋಡಿದ್ರಾ? ಖುಷಿ ಆಯ್ತಾ? ನನಗಂತೂ ತುಂಬ ಖುಷಿ ಆಯಿತು. RCB ಅಭಿಮಾನಿ ಒಬ್ರು ನನಗೆ ಟಿಕೆಟ್ ಇಸ್ಕೊಟ್ರು. ಅದರಿಂದ ಗ್ರೌಂಡಲ್ಲಿ ಹೋಗಿ ಮಸ್ತಾಗಿ ಮ್ಯಾಚ್ ನೋಡಿಕೊಂಡು ಖುಷಿ ಖುಷಿಯಾಗಿ ನಾನು ಆಚೆ ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇನ್ನು ಮುಂದೆ ಬರ್ತಾ ಇರ್ತೀನಿ, ನಿಮ್ಮನ್ನ ನಗಿಸ್ತಾ ಇರ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ.
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ.